ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಲಿಕಲಿಗಾಗಿ FA 3 ಭಾಗ 2, ಅಂದರೆ ಸೆಕೆಂಡ್ ಸೆಮಿಸ್ಟರಲ್ಲಿ ಬರುವಂತಹ ಮೊದಲನೇ ರೂಪಣಾತ್ಮಕ ಮೌಲ್ಯಮಾಪನ 15 ಅಂಕಗಳಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಒಂದನೇ ಏಣಿಗೆ ವಿಷಯ ಕನ್ನಡ. FA 3ಗೆ ಸಂಬಂಧಿಸಿದಂತೆ ಕಲಿಕಾ ಫಲಗಳನ್ನು ವಿಡಿಯೋದಲ್ಲಿ ಕಾಣ್ಬೋದು. ಸೊ ಈ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ನಾನು ಶ್ರೀಮತಿ Kamala Ramesh, welcome to my channel. ಈ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 3 ಒಂದನೇ ನಲಿಕಲಿ, ಅಂಕಗಳು ಬಂದು 15, ವಿಷಯ ಕನ್ನಡ. ಮೊದಲನೇ ಪ್ರಶ್ನೆಗೆ ಹೋಗೋಣ. ಕಥೆಯಲ್ಲಿನ ಪಾತ್ರಗಳನ್ನು ಹೆಸರಿಸಿ, ಚಿತ್ರ ನೋಡಿ ಕತೆ ಹೇಳು. ಸೊ ಇಲ್ಲಿ ಮಕ್ಕಳಿಗೆ ಮಾತನಾಡಲು ಅವಕಾಶ ಕೊಟ್ಟಂಗಾಗುತ್ತೆ. ಇಲ್ಲಿ ಕೊಟ್ಟಿರುವ ಅಂಕ 3 ಅಂಕ. ಸೊ ಈ ಚಟುವಟಿಕೆ ನಮ್ಮ ಪಠ್ಯಪುಸ್ತಕದಲ್ಲಿದೆ, ಅದನ್ನು ಬಳಸ್ಕೊಂಡು ಮೌಲ್ಯಮಾಪನ ಮಾಡೋಣ. ಚಟುವಟಿಕೆ 5.2. ಸೊ ಈ ಚಟುವಟಿಕೆಯನ್ನು ಬಳಸಿ ನಾವು ಮೌಲ್ಯಮಾಪನವನ್ನು ಮಾಡ್ಬೋದು. ಸೊ ಇಲ್ಲಿ ಕಾಣ್ಬೋದು, ಚಿತ್ರದಲ್ಲಿ ಇರುವಂತಹ ಕತೆಗಳಲ್ಲಿ ಬರುವ ಪಾತ್ರಗಳನ್ನು ಮಕ್ಕಳು ಗುರುತಿಸಿ ನಂತರ ತಮಗೆ ಅರ್ಥೈಸಿದಂತೆ ಕತೆಯನ್ನು ಎಣಿಬೋದು. ಸೊ ಇದಕ್ಕೆ 3 ಅಂಕವನ್ನು ಕೊಟ್ಟಿದ್ದೀನಿ. ಎರಡನೇ ಮೇನ್ ಕ್ವೆಶ್ಚನ್, ಚಿತ್ರಗಳನ್ನು ಗಮನಿಸಿ ವಾಕ್ಯಗಳನ್ನು ಓದಿರಿ. ಸೊ ಇದು ಚಟುವಟಿಕೆ ನಮ್ಮ ಪಠ್ಯಪುಸ್ತಕದಿಂದ ತಗೊಂಡಿದ್ದೀನಿ, 6.6. ಇಲ್ಲಿ ವಿಡಿಯೋದಲ್ಲಿ ಕಾಣ್ಬೋದು, ಚಿತ್ರವಿದೆ, ನಂತರ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಮಕ್ಕಳು ಚಿತ್ರವನ್ನು ಗಮನಿಸುತ್ತಾ ಸರಳ ವಾಕ್ಯವನ್ನು ಓದಬೇಕು. ಇದಕ್ಕೆ 3 ಅಂಕ. ಮುಂದಿನ ಪ್ರಶ್ನೆ, ಸ್ವರಚಿಹ್ನೆಗಳನ್ನು ಹೊಂದಿಸಿ ಬರೆಯಂತಿದೆ. ಸೊ ಇದಕ್ಕೆ 5 ಅಂಕವನ್ನು ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, ಮಾದರಿಯಂತೆ ಪದಗಳನ್ನು ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ. ಸೊ ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದೀನಿ. ಇಲಿ ಬಿಲ, ಸೊ ಅದನ್ನು ಸರಿಪಡಿಸಿ ಬರೀಬೇಕಾಗತ್ತೆ. ಇಲಿಯ ಬಿಲ ಅಂತಿದೆ. ಸೊ ಅದೇ ರೀತಿಯಾಗಿ ಕೆಳಗಡೆ 2 ಪದಗಳನ್ನು ಕೊಟ್ಟಿದ್ದೀನಿ, ಅದನ್ನು ಸೇರಿಸಿ ಅರ್ಥಪೂರ್ಣ ವಾಕ್ಯವನ್ನು ರಚಿಸಬೇಕಾಗತ್ತೆ. 2 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಇದಕ್ಕೆ 2 ಅಂಕ. ಕೊನೆಯ ಪ್ರಶ್ನೆ, ಅಕ್ಷರಗಳನ್ನು ಜೋಡಿಸಿ ಪದ ರಚನೆ ಮಾಡಿ ಅಂತಿದೆ. ಸೊ ಇಲ್ಲಿ ಕೊಟ್ಟಿರ್ಬೋದು, ಕೆಳಗೆ ಕಾಣ್ತಿರ್ಬೋದು, ಅಕ್ಷರಗಳಿದ್ದಾವೆ, ಮಾದರಿ ಕೊಟ್ಟಿದ್ದೀನಿ. ಹೇಗೆ ನಾವು ಅಕ್ಷರಗಳನ್ನು ಸೇರಿಸಿ ಪದರಚನೆ ಮಾಡಬೇಕಂತ ಹೇಳಿ ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ.
ಅದೇ ರೀತಿ ಮಾದರಿಯಂತೆ ಅನುಕರಣೆ ಮಾಡಿ ಮಕ್ಕಳು ಪದ ರಚನೆ ಮಾಡಿ ಬರೀಬೇಕಾಗತ್ತೆ. ಸೊ ಇದಕ್ಕೆ 2 ಅಂಕವನ್ನು ಕೊಟ್ಟಿದ್ದೀನಿ. ಈ ರೀತಿಯಾಗಿ 15 ಅಂಕಗಳಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.